ಮಂದ್ಯಾಗ ಆಡಿ ಅಳತೇನ ದೇವಿಯ ಕತ್ತಿ ಭಾಗ. ಆಡಿ ಹೇಳುವೆನ ನಿಮಗ ಕುತ್ತಗೊಂಡ ಕೇಳರಿ ಚಂದಂಗ. ಏ
ಆಡಿ ಹೇಳುವೆ ನಾ ನಿಮಗ ಕುತ್ತಗೊಂಡ ಕೇಳೋ ಚಂದಂಗ.
ಬರ್ಯಾಪ ಬಾಲ ಯಾಕ? ಆಡಿ ಹೇಳುತ್ತೇನ ನಾ ನಿಮಗ ಕುತ್ತಗೊಂಡ ಕೇಳಬೇಕ ಚಂದಂಗ.
ಯಾರ್ಸ್ ಆಡಿ ಹೇಳುವೆ ನಾ ನಿಮಗ ಕುತ್ತಗೊಂಡ ಕೇಳೋ ಚಂದಂಗ.
ಏ ಕುಣಿಬ್ಯಾಡ ಕೋತಿಯಂಗ ಸಬದಾಗ ಹಾಡಬೇಕ ಚಂದ.
ಏ ಚಂದಂಗ.
ಕುಣಿಬ್ಯಾಡ ಕೋತಿಯಂಗ ಸಬದಾಗ ಹಾಡಬೇಕ ಚಂದಂಗ.
ಬಂದಿ ಬಾರೋ ನೀ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ. ಬಂದಿ ಬಂದಿ ಬಾರೋ ನೀ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ. ಮಂದ್ಯಾಗ ಮಾಡಬ್ಯಾಡ ಸೋಗ. ಎಂದು ತಿಳದತಿ ನನಗ, ಜನದಾಗ ಮಾಡಬ್ಯಾಡ ಸೋಗ. ನಿಂದು ತಿಳದತಿ ನನಗ.
ರಾಗಪುರ ತರಾಗ ಕೋಡ್ಯಾರ ಕೇಳತಮ್ಮ ನನ್ನ ತಾಯಿ ಬಳಗ. ಕೂಡಿದ ಮಂದ್ಯಾಗ ಆಡಿ ಹೇಳತ್ತೇನ ದೇವಿಯ ಕತ್ತಿ ಭಾಗ. ಆಡಿ ಹೇಳುವೆನ ನಿನಗ ಕುತ್ತಗೊಂಡ ಕೇಳಬೇಕ ಚಂದಂಗ.
ಆಡಿ ಹೇಳುವೆ ನಾ ನಿಮಗ ಕುತ್ತಗೊಂಡ ಕೇಳರಿ ಚಂದಂಗ.
ಹಲೋ. ಆಡಿ ಹೇಳತೇನ ನಾ ನಿಮಗ ಕುತ್ತಗೊಂಡ ಕೇಳಬೇಕ ಚಂದಂಗ.
ಆಡಿ ಹೇಳುವೆ ನಾ ನಿಮಗ ಕುತ್ತಗೊಂಡ ಕೇಳೋ ಚಂದಂಗ.
ಹಲೋ. ತಿಳಿದಷ್ಟ ಹೇಳ್ತೇನ ನಾ ನಿಮಗ ಕುಣಿಬ್ಯಾಡ ಕೋತಿಯಂಗ.
ಹಂಗ.
ತಿಳಿದಷ್ಟ ಹೇಳ್ತೇನ ನಾ ನಿಮಗ ಕುಣಿಬ್ಯಾಡ ಕೋತಿಯಂಗ.
ಬಾರೋ ನೀ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ. ಬಂದಿ ಬಂದಿ ಬಾರೋ ನೀ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ. ಮಂದ್ಯಾಗ ಮಾಡಬ್ಯಾಡ ಸೋಗ. ಎಂದು ತಿಳದತಿ ನನಗ, ಜನದಾಗ ಮಾಡಬ್ಯಾಡ ಸೋಗ. ನಿಂದು ತಿಳದತಿ ನನಗ.
ಕುತ್ತಂತ ದೈವಕ್ಕ ಸಾಯಂಕಾಲದ ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ
ವಿಷಯ ಎಲ್ಲಿಗೆ ತಂದು ಬಿಟ್ರು, ಏನೇನ ಮಾತಾಡಿ ಹೋದ್ರ ಗೊತ್ತೇನ ತಮ್ಮ?
ಹಾ ಹಾ. ಏನ್ ಮಾತಾಡ್ರಿವ?
ನಿನಗ ಮದುವೆ ಆಗೋಕ್ಕಿಂತ ಮೊದಲು ಮೂರ್ ಮಂದಿಗೆ.
ಹಾ.
ಹಲೋ ಹಲೋ ಹಲೋ.
ಹಾ.
ಮದುವೆ ಆಗೋಕ್ಕಿಂತ ಮೊದಲು ನಿಮಗ ಮೂರ್ ಮಂದಿಗೆ ಗಂಡಾಗಿ ನೀ.
ಹಾ ಹಾ. ಹಾ, ಗಂಡಾಗೀನಿ.
ಯಾರಿಗಿ?
ಮದುವೆ ಆಗೋಕ್ಕಿಂತ ಮೊದಲು ಮೂರು ಮಂದಿಗೆ ಗಂಡಾಗಿದ್ದತ್ತ.
ಎಂತ ಹುಚ್ಚರು ಇದ್ದಿರ್ಬೇಕು ನೀವು ಆಗ ಅನ್ಸುರಾತನ.
ಹಾ ಹಾ, ಹೆಂಗಂತೀಯವ?
ಮೊದಲ ಮೂರು ಮಂದಿನ ಬಿಟ್ಟು 10 ಮಂದಿನ ಆಗೋಲ್ಯಾಕ ಹಿಂದ.
ಹಾ ಹಾ.
ಒಬ್ರು ಜೋಡಿದ್ದಾಗ ಗಂಡ ಆಗ್ಯದ್ಯೋ ಏನೋ ಒಬ್ಬಕ್ಕೊಬ್ಬ ಗಂಡ ಆಗ್ಯದ್ಯೋ?
ಹಾ ಹಾ, ಒಬ್ಬ ಕೊಪ್ಪ ಆಗಿರೋ ಜೋಡಿದಾಗ ಇದು ಗಂಡ.
ಅಲ್ಲಿ ಒಬ್ರು ಮಗಳಾಗ ಅದಾರಲ್ಲ.
ಹಾ ಹಾ, ಬೇಕಲ್ಲ ಮತ್ ಮಗಳಾಗ.
ಇವ್ ಹೇಳ್ತಾರ.
ಏನತ್ತ?
ಮದುವೆಕ್ಕಿಂತ ಮೊದಲು ಮೂರು ಮಂದಿ ಗಂಡಾಗಿ ನನ್ನ.
ಆಹಾ.
ಮತ್ತ ನಾ ಬೋರ್ಡ್ ಇಲ್ಲದ ಬಸ್ಸ ಬೋರ್ಡ ಇವ್ರು ಕೊಟ್ಟದತ್ತ ಹೇಳ್ತಾರ.
ಹಾ. ಹಾ. ಹೌದು ಹೌದು ಹೌದು.
ಆಗಲೇ ಸಂದಿನ್ಯಾಗ ನಿಮ್ಗೆ ತಿಳಿಯುವಂಗ ಹೇಳೇನಿ.
ಏನದು?
ನೀ ಕೊಟ್ಟಂತ ಬೋರ್ಡ್ ನನ್ನ ಮ್ಯಾಲ ಶಾಶ್ವತ ಉಳ್ದಿಲ್ಲ, ನೀ ಇರುತ್ತಕ್ಕ ಅಷ್ಟ ನಿನ್ನ ಬೋರ್ಡ.
ಆಮೇಲತ್ತ?
ನೀ ಗೋಡ ಬೋರ್ಡ ಎಲ್ಲ ತಗೊಂಡ್ ಹೋಗಿದಿ ಹೋಗೋ ಟೈಮ್ದಾಗ.
ನೀ ಬೋರ್ಡ್ ಆದ್ಮೇಲೆ ನಿನ್ನ ಬೋರ್ಡ ನಿನ್ನ ಕೂಡೆ ಹೋಗಿದ್ರಿ.
ಹೋಗಿದಿ.
ಹೌದು.
ಹೊಳ್ಳಿ ಮತ್ತ ಬಂದಾರ.
ಹಾ.
ನಾ ಮದುವೆ ಆದಾಗ ನಿನಗ ಬೋರ್ಡ ಅನಕಾಮಟ ನೀ ಬೋರ್ಡ್ ಇಲ್ಲದ ಬಸ್ ಅಂತಾರ ಅವ್ರ.
ಹಾ ಹಾ. ಹೌದು ಹೌದು ಹೌದು.
ಎಂತ ಹುಚ್ಚರದಾರ ನೀವ.
ಹಾ ಹಾ.
ನೀ ಕೊಟ್ಟಂತ ಬೋರ್ಡ್ 10 ಮಂದಿನ ಬಿಟ್ಟು 20 ಮಂದಿನ ಮದುವೆ ಆದ್ರೂ ಸಹಿತ ನೀ ಕೊಟ್ಟಂತ ಬೋರ್ಡ್ ನನ್ನ ಮ್ಯಾಲ ಶಾಶ್ವತ ಉಳಿದಿಲ್ಲ.
ಉಳಿದಿಲ್ರಿಪ್ಪ.
ನೀ ಇರೋ ತನಕ ಅಷ್ಟ ನೀನು ಬೋರ್ಡ್ ಅದ.
ಹೌದು.
ನೀ ಹಾದಿಂದ ನಿನ್ನ ಬೋರ್ಡ್ ಹೋತು, ನೀನು ಹೋತು.
ಹಾ ಹಾ.
ಇನ್ನೊಂದು ಮಾತಂದ ತೆಳಗ ಕೂತದ.
ಏನತ್ತದ?
ಕುತ್ತಂತ ಹಿರಿಯರು ಕೇಳ್ಯಾರಿ.
ಏನಂದ್ರಪ್ಪ?
ಎದುರಿಗೆ ಬಂದ್ರ ಎದುರಾಂಡಿ ಅಂದ್ರು ಏ ಸರಿ ಸರಿ ಅಂತಾರು.
ಹಾ ಹಾ.
ತೆಳಗ್ ಕೂತಂತದ ಒಂದು ಹೇಳಿ ಹೋತ್ ಹಿಮ್ಮೇಳದ.
ಹೌದು ಹೌದವ. ಅದೇ ಹೇಳ್ತಾ ಗಂಡಿಗೆ.
ಒಂದ್ ಮಾತು ಹೇಳ್ತ ನಿನಗ.
ಹಾ.
ಎದುರಿಗೆ ಬಂದ್ರ ಎದುರಂಡಿ ಅತ್ತೇನ ಗಂಡ ಮದುವೆ ಆದ ಬಳಕ ಮಗಲಾಗಿದ್ದ ಗಂಡ ಸತ್ತು ಆದ ಬಳಕ ನನಗೆ ಹೆಸರು ಬತ್ತು ಏನ ನೀ ಇದ್ದಾಗಿತ್ತು ಅದ.
ಹೌದು. ಹಾ ಹಾ, ನೀವ್ ಹಾದ್ರ ಮತ್ತೆ ಬತ್ತೋಣಿ ಇದ್ದಾಗಿತ್ತು. ಏ.
ಅಂತ ದರಿದ್ರದ್ರಿ ನೀವು ಗಣಸುರ.
ಏನ್ ಹಾಕ್ ಕುಡ್ಸಾರ್ಯ?
ಅಂತ ದರಿದ್ರದಿರಿ ನೀವ.
ಹಾ ಹಾ.
ಯಾಕಂದ್ರ ಮದುವೆ ಆದ ಬಳಕ ಹೋಗೋದು ಹೋಕ್ಕಿರಿ, ಹಂಗ ಹೋಗಂಗಿಲ್ಲ.
ಹಾ ಹಾ.
ಹೆಂಗಸರಿಗೆ 20 ಹೆಸರು ಇಟ್ಟ.
20 ಹೆಸರಿಟ್ಟ ಅದ್ರ ಮೂರು ಸ್ಥಾನ ಮೂರದ.
ಹಾ.
ಹಾ.
ಹೊಕ್ಕಿರಿ.
ಹೌದು.
ಆದ್ರ ಹೆಣ್ಮಕ್ಳ ಹಂಗಲ್ಲ.
ಹಂಗಲ್ಲ ನಾವು.
ಅವ್ರ ಸ್ವತ್ತ ಬಳಕ ಏನತ್ತ ನಿಮ್ಮ ಮುತ್ತೈತನ ಕುದ್ದಾಕಿ ಬಂದಿಲ್ಲ, ನಿಮ್ಗೆ ಎದಕ್ಕುದ್ದಾಕಿ ಬಂದಿಲ್ಲ ಅಂತ ಹೇಳಿದಿನಿ.
ಹೌದ್ ಹೌದ್ರಿಪ್ಪ.
ಗುರುಗಳು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ರಿ ಗುರುಗಳ?
ಬಾಳ ಚಂದ ಹೇಳಿದ್ರು.
ಹಾ ಹಾ.
ಕುಂಟ ಎತ್ತ.
ಹಾ. ಕುಂಟ ಕ್ವಾಣ.
ಕುಂಟ ಎತ್ತ ಕುಡ್ಡು ಕ್ವಾಣ.
ಕುಡ್ಡು ಕ್ವಾಣ ಕುಂಟತ್ತ ಗಳೆ ಹುಡಿ ಭೂಮಿ ಸಮ ಮಾಡಿರತ್ ನೋಡು.
ಭೂಮಿ ಸಮ ಮಾಡಿರತ್ತ.
ಹಾ ಹಾ.
ಒಂದ್ ಮಾತು ಕೇಳ್ತೇನೆ ಗುರುಗಳ.
ಏನ್ರಿಪ್ಪ?
ನೀವು ಮಾಡಿದಂತ ಭೂಮಿ ಸಮ ಆಯ್ತು, ಏರ ಇಳುವೈತಿ ಇದು?
ಹಾ ಹಾ, ಸಮ ಆಯ್ತು, ಏರ ಆಯ್ತ?
ಭೂಮಿ ಅಂತಕ್ಕಂಥದ್ದು ಹೆಣ್ಣ.
ಹೌದು.
ಭೂಮಿ ಮ್ಯಾಲ ನೀರ್ ಇರ್ತಕ್ಕಂಥದ್ದು ಹೆಣ್ಣ.
ಹೌದಾ?
ಈಗ ಸದ್ದ
ಹಾ.
ಕುಂಟ ಕ್ವಾನ, ಕುಂಟ ಎತ್ತ ಕುಡ್ಡ ಕ್ವಾಣ.
ಹಾ, ಕುಂಟೆತ್ತ ಕುಂಟ ಕೋಣ.
ಏನಂದಾರ ಅವ್ರ? ಗಳೆ ಹೊಡೆದ ಇನ್ನಾದ್ರೂ ಕೀರ್ತಿ ಉಳದದ ಭೂಮಿ ಮೇಲೆ ಅಂತ ಹೇಳಿ ಹೋಗ್ಯಾರ. ಈಗ ಸದ್ದ ಗೋಕಾಕ ಗುಡ್ಡ ಐತಿ.
ಹಾ.
ಒಂದ್ ಕುಡ್ಡ ಎತ್ತ ಕುಂಟ ಕ್ವಾಣ ಹುಡದ ಅದನ್ನ ಸಮ ಮಾಡೋದ ನೀಗತತ್ತಿ ನಿಮಗ?
ಕುಡ್ಡ ಅಂತ ಕುಡ್ಡ ಕುಂಟ ಎತ್ತ ತೋರಿ ತಾಳ ಬಿಡ್ತಾನ. ಈಚ ಕಡೆ ಕೂತ ಏನು ಮಾತಾಡವ ಇವನೊಬ್ಬನ್ ತಗೋರಿ. ಹಾ, ಗುಳ್ಕಣ.
ಈಗ ಸದ್ದ ನಿಮ್ಮ ಕೈಲಿ ನೀಗತತ್ತಿ?
ಹಾ ಹಾ.
ಆಗುದಿಲ್ಲ.
ಹಾ.
ನೀವು ಹೇಳಿರಿ.
ಹೌದು.
ಡೆಬ್ಬಿ ಬಡದ ಗುಬ್ಬಿ ಎಬಸು ಯಾವಾರ ನಿಮ್ಮದ.
ಹಾ ಹಾ.
ಏನ?
ಡೆಬ್ಬಿ ಬಡದು ಗುಬ್ಬಿ ಹಬ್ಸುದ.
ಹಾ.
ಹಾ.
ಇಂತಾದ ಇವ್ರ.
ಹೌದ್.
ಅದನ್ನ ಬಿಟ್ರು.
ಹಾ.
ಏನ ಶೂನ್ಯದಾಗ ಆಡಿರು, ಏನ ಆದಿದೊಳಗ ಆಡಿರು, ಎತ್ತರಾಗ ಆಡಿರಿ ಅಂತ ಕೇಳಿರಿ.
ಹಾ ಹಾ. ಕೇಳ್ತಾರ್ರಿಪ್ಪ.
ಒಂದ ನಿಮಿಷ, ಸಂಶಯ ಬಂದತೆ ಅವ್ರಿಗೆ.
ಹಾ, ಸಂಶಯ ನಿವಾರಣೆ ಮಾಡಿಬಿಡುವ ಅವ್ರದ್ದು.
ಮಾರ್ಕಂಡೇಯ ಪುರಾಣ ಭಾಗ 2.
ಹಾ ಹಾ, ಭಾಗ 2.
ಪೇಜ್ ನಂಬರ್ 572.
ಹಾ, 572.
ಏನು ಶೂನ್ಯದಾಗ ಬೇಕು, ಏನು ಆದಿದಾಗ ಬೇಕು?
ಹಾ ಹಾ, ಯಾವ್ದು ಬೇಕು?
ಎಲ್ಲ ಐತಿ ನನ್ನ ಪುರಾಣದಾಗ, ಸಾಕ್ಷಿ ಐತಿ.
ಹಾ.
ನೀವು ಹಾಡಿದ ಮಾತ್ರ ಮುಂದಿನ ಸಂಧಿಗೆ ಇದ್ರೊಳಗ ಹಾಡಿದೀವು, ಇದ ಶೂನ್ಯ, ಇದ ಆದಿ, ಇದ ಪ್ರಳಯ ಕಾಲ ಅನ್ನುವಂಗ ನೀವು ಪುರಾಣ ಕೊಡ್ಬೇಕು, ಮುಂದಿನ ಸಂಧಿಗೆ ತರ್ಬೇಕು.
ಹಾ. ಇದ ಹಾದಿ, ಹಾ ಹಾ, ತರ್ತಾರ್ರಿಪ್ಪ ಶಾಣ್ಯಾರ್ದಾರು.
ಏನ್ ಹೇಳ್ತಾರ ಅವ್ರ? ಏನು ಶೂನ್ಯದಾಗ ಹಾಡಿದ್ರು, ಎತ್ತರಾಗ ಹಾಡಿದ್ರು ಅಂತ ಕೇಳ್ರು.
ಹೌದ್.
ಯಾವ ಹಾಡು ಎಲ್ಲಿ ಹಾಡ್ರಿ?
ಹಾ.
ನೀವ್ ಎತ್ತರಾಗಿನ ಹಾಡ ಎಲ್ಲಿ ಹಾಡ್ರಿ?
ನೀವೇನ್ ಹಾಡತ್ತೀರಿ?
ಬ್ರಹ್ಮನಿಂದ್ರ ಬ್ರಹ್ಮಾಂಡ ಅಂದ್ರಿ. ಎರಡನೇ ಪಾಳ್ಯಕ್ಕ ಬನ್ನಿ, ಹಿಂದಿಗಡೆ ಆಗಳೆ ಸಂದಿನ್ಯಾಗ ಬನ್ನಿ.
ಹಾ.
ಯಾವ ಮಹಾಲಕ್ಷ್ಮಿ ಅನುಗ್ರಹದಿಂದ ಹುಟ್ಟಿದಂತ ಬ್ರಹ್ಮಾಂಡ ತನಾದ ತೋಡಿಗೆ ತೋಡ್ ಕೊಟ್ಟು ಹೋಗಿನ ಬ್ರಹ್ಮಾಂಡ.
ಹಾ ಹಾ.
ಅತ್ತಿನ್ನ ಏನ್ ಕೊಡ್ಬೇಕು ನಿಮಗ?
ಹಾ ಹಾ, ಏನೋ ಇರ್ಬೇಕು.
ಅವ್ರ ಮಾತಾಡ್ದ ಬೇರೆ ಅತ್ತ, ನಾವ್ ತೋಡಿ ಕೊಡ್ದ ಬೇರೆ ಅತ್ತ.
ಹಾ.
ನೀವು ನಮಗ್ ತೋಡಿ ಕೊಡುವಾರಿ.
ಹೌದ್.
ನಾವು ಮಾತಾಡಿದ ಮಾತ ಅಲ್ಲೇ ಉಲ್ಟಾ ಹಾಕತ್ತರಿ.
ಹಾ ಹಾ, ಅಲ್ಲಿಂದ ಅಲ್ಲೇ ತೆಗೆದು ಹಾಕತ್ತೀರಿ.
ನೀವು ಒಬ್ಬರು ಬಿಟ್ಟು 10 ಮಂದಿನ ಆಗೋರಿ. ಯಾಕ ಬಾಜು ಒಬ್ಬಕ್ಕೆ ಬಂದು ಕೂತಾಗನ ನೀವು ಗಂಡ್ರಾಗಿರಲ್ಲ?
ಹಾ ಹಾ.
ಅದಕ್ಕೆ ಪೈಲಿ ಏನ್ರ ಗಂಡ್ರ ಇದ್ರನ?
ಅದಕ್ಕೆ ಮೊದಲು ಎಲ್ಲಿ ಗಂಡ?
ಇನ್ನೊಂದು ಮಾತು ಕೇಳ್ಯಾರ ಅವ್ರ.
ಏನ?
ಹೆಂಡತಿದಿಂದ ಏನಾರ ಕೀರ್ತಿ ಉಳ್ದೈತನ್ನ?
ಹಾ.
ಏನ?
ಹೆಂಡತಿದಿಂದ ಏನಾರ ಕೀರ್ತಿ ಉಳ್ದೈತೆ ಅಂತ ಕೇಳ್ತಾರ ಅವರು.
ಹೆಂಗ್ ಉಳ್ದದ ಗೊತ್ತೇನತ್ತಮ್ಮ?
ಹೆಂಗ್ ಉಳ್ದವ?
ಈ ದಿನಟ್ ಉದ್ದು ಇಲ್ಲಿ ಕಿರ್ದ ಬಾಳತ್ತದ.
ಕೀರ್ತಿ ಇರ್ತೋ ಅದ.
ಎಟ್ಟರ ಜಗಿ ಇಲ್ಲಿ ಬರ ನೀನ.
ಹಾ.
ಆ ಮೈಕ್ ಇದ್ ನಡಿ. ಹಲೋ.